ಯಾರೇ ಕೂಗಾಡಲಿ, ಊರೇ ಹೋರಾಡಲಿ, ನಿನ್ನ ನೆಮ್ಮದಿಗೆ ಭಂಗವಿಲ್ಲ, ಕತ್ತೆ ನಿನಗೆ ಸಾಟಿಲ್ಲ. ಬಿಸಿಲು ಮಳೆಗೆ ಬಿರುಗಾಳಿ ಚಳಿಗೆ ನೀ ಅಳುಕದೆ ಮುಂದೆ ಸಾಗುವೆ. ಅರೆ ಹು ಅರೆ ಹು ಅರೆ ಹು ಅರೆ ಹು.
ಯಾವಂದವ ಹುಡುಗೋಸಿ ನನ್ ಮಗ?
ನಾನ್ರಿ ನಿಮ್ಮ
ಏ ಏನಂತ
ಇಸ್ತ್ರಿನ ಹಾಕಣ್ರಿ.
ಇಸ್ತ್ರಿ ಹಂಗನ
ಓಹೋ, ಲಾಂಡ್ರಿ ತಿಮ್ಮನ.
ಎಲ್ಲ ಇವಳ ನನ್ನೇ ಲಾಂಡ್ರಿ ಅಂತಾಳಲ್ಲಪ್ಪ, ಇವಳನ್ನ ನರ್ಸಿಂಗ್ ಅಂದ್ರೆ ಇವಳಿಗೆ ಬೇಜಾರಾಗಲ್ವಾ?
ಲಾಂಡ್ರಿ ಅಲ್ಲ ಕಣೋ, ಮೊನ್ನೆ ಲಂಗನ ಐರನ್ ಮಾಡಿ ಕೊಟ್ಟು ಕಳ್ಸು ಅಂತ ಕಳ್ಸಿದ್ರೆ ಅದ್ಯಾಕ್ಲಾ ಲಂಗದ್ ಲಾಡಿಯ ಕಿತ್ತಾಕಿದ್ಯೇ?
ಅಯ್ಯೋ ದೇವನೇ, ದೇವ್ರಾಣೆಗೂ ನಿಮ್ ಲಂಗನಾಡಿಗೆ ನಾನ್ ಕೈ ಹಾಕಿಲ್ಲ ರೀ.
ಮತ್ತೆ ಯಾರ್ ಕೈ ಹಾಕಿದ್ದು?
ಏನಾರ ಹಾಕಿದ್ರೆ ನಮ್ಮ ಮನೆ ಆಳೇ ಹಾಕಿರ್ಬೇಕು.
ಆ ನಿನಗ್ ಲಾಡಿ ಕೈ ಹಾಕಕ್ಕೂ ತಾಕತ್ತಿಲ್ಲ ಅನ್ನು, ಆಳ್ ಕೈಲಿ ಹಾಕಿಸ್ಕೊತಾ ಇದೀಯ. ಅದೆಲ್ಲ ಇರ್ಲಿ, ಸೀರೆನ ಐರನ್ ಮಾಡು ಅಂತ ಕೊಟ್ ಕಳ್ಸಿದ್ರೆ ಅದ್ಯಾಕ್ಲಾ ಜಾಗ ನೋಡ್ಬಿಟ್ಟು ಸೀರೆ ನಡುನ್ ಕೆಳಗೆ ತೂತು ಮಾಡ್ ಕಳ್ಸಿದೀಯೇ?
ಅವ್ವ, ಆ ತೂತು ಮೊದ್ಲೇ ಇತ್ತು ಕಣ್ರಿ.
ಆ ಅದು ಹಳೇ ತೂತು, ನೀನ್ ಮಾಡಿರೋದು ಈಗ ಹೊಸ ತೂತು. ಏನ್ ಹೇಳು ಲಾಂಡ್ರಿ, ಯಾಕೋ ನಿನಗೆ ಮೊದ್ಲು ತರ ಸರಿಯಾಗಿ ಮಾಡಕ್ ಆಯ್ತಾ ಇಲ್ಲ ನಿನ್ ಕೈಲಿ.
ಹ,
ಐರನ್ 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 ಅದೇ ಇಸ್ತ್ರಿ ಇಸ್ತ್ರಿಯ.
ಏನ್ರಿ ಇಸ್ತ್ರಿನಾ? ನೇನೋ ಅನ್ಕೊಂಬಿಟ್ಟೆ.
ಹಾ ಹೇಳು.
ಅದೇ ಕಣ್ರಿ, ತಿಕ್ಕೋದ್ನ ಬಹಳ ಹುಷಾರಾಗೇ ತಿಕ್, ಆದ್ರೆ ಅವ್ರ ಕಾವು ಜಾಸ್ತಿನೇ ಆಗ್ಬಿಟ್ಟಿತ್ತು, ಜಲ್ದಿನೇ ತೆಗೆದೆ. ಇಲ್ಲ ಅಂದ್ರೆ ನಿಮ್ಮ ತೂತು ಇನ್ನು ದೊಡ್ಡದಾಗ್ಬಿಟ್ಟಿತ್ತು. ಅದೇ ಸೀರೆ ತೂತು ಚರಣ
ಆಟು ಜ್ಞಾನಂಗ ಬುದ್ಧಿ ಮಠ ಅನ್ನಂಗ ಮೊದ್ಲೇ ಸೂಕ್ಷ್ಮ ಕಾಲ ಕಾವ ತಣ್ಣ ಮಾಡ್ತಿಕ್ಕೋತಾನ. ಹಾ
ತಿಕ್ತಾ ತಿಕ್ತಾ ತಾನೆ ಕಾವು ತಣ್ಣಗಾಗ್ಬಿಟ್ಟು ಪೂರಾ ತಣ್ಣಗಾದ್ಮೇಲೆ ತಿಕ್ಕಿದ್ರೆ ಏನ್ ಪ್ರಯೋಜನ? ಎಲ್ಲ ನಿಂಗ್ ಗೊತ್ತಾಕಿಲ್ಲ, ಸುಮ್ನಿರು ಚರಣ.
ಅಯ್ಯೋ, ಅದೆಲ್ಲ ಇವನಿಗೆ ಗೊತ್ತಾಗಿದ್ರೆ ಇಷ್ಟೊಂದು ನಮ್ಗೆ ನಾನೊಂದು
ಏ ರಾಜು, ಏನ್ ಬಿತ್ತಿ ಮಾಡಿಸ್ಕೋತೀರಾ? ದುಡ್ಡು ಕೊಡಲ್ವಾ? ಏನಾರ ನಿಮ್ಗೆ ಸರಿಯಾಗಿ ಮಾಡಿಲ್ಲ ಅಂದ್ರೆ ಅಯ್ಯೋ ಇಸ್ತ್ರಿ ಮಾಡಿಸ್ಕೊಳ್ರಿ ಚರಣ.
ಏ ಏನಂದ?
ಮತ್ತೆ ನೀವು ನನ್ನ ಹತ್ರನೇ ಬರ್ತೀರಾ?
ಲೇ ಮತ್ತೆ ಏನಾದ್ರೆ ಯಾಕ್ಲ ಬರೋದು?
ಇಸ್ತ್ರಿ ಮಾಡ್ಕೊಳಕ್ಕೆ ಚರಣ.
ಲೋ ತಿಮ್ಮ, ಮಣ್ಣು ತಟ್ಟೆ ಮರಳಾಗಿ ಸುಣ್ಣದ ಗೋಡೆ ಕೆಡದ್ರು ಅಂದಂಗ ಹೆಂಗಿದೋನೋ ಹೆಂಗಾಗೋದ್ಲ ತಿಮ್ಮಣ್ಣ. ಅಷ್ಟರೇ ಯಾರ್ದಪ್ಪ ಇದು ರಾಜಕೀಯ ಬಟ್ಟೆ?
ಹಾ, ಯಾರ್ದು ಅಲ್ಲಪ್ಪ, ನಂದೇ.
ಮತ್ತೆ
ನಾನು ಇತ್ತೀಚೆಗೆ ರಾಜಕೀಯ ಪ್ರವೇಶ ಮಾಡ್ತಿದ್ದೀನಿ.
ಹಾ
ಏ ಇರೋದು ಒಂದೇ ಚಡ್ಡಿ, ಹುಷಾರು.
ಹುಚ್ಚಲ್ಲ ಬೆಪ್ಪಲ್ಲ ಶಿವಲಿಲ್ಲ ಅನ್ನಂಗ ನಿನ್ಗೆ ಯಾಕ್ಲಾ ರಾಜಕೀಯ? ನಾಲ್ಕ ಸಂಪಾದನೆ ಮಾಡ್ಬೇಕು ಬಿಟ್ಟು ನಿನ್ಗೆ ಯಾಕ್ಲಾ ರಾಜಕೀಯ? ರಾಜಕೀಯ ಅಂದಾಗ ಮೊದ್ಲೇ ಸೂಕ್ಷ್ಮ ಕಾಲಕಲ ಅದಕ್ಕೆ
ರಾಜಕೀಯನ ಈಡೇರಿಸ್ಬೇಡ ಚೆನ್ನಣ್ಣ. ಈ ಖಾದಿ ಬಟ್ಟೆ ಹಾಕೊಂಡ್ರೆ ಎಲ್ಲೆಲ್ಲಿ ಹೆಂಗ್ ಹೆಂಗ್ ಕೊಡ್ತಾರೆ ಗೊತ್ತಾ?
ಓಹೋ ಕೊಡ್ತಾರ ಕೊಡ್ತಾರ ಎಕ್ಕಡ ಕೋಳಿ ಮಠ ಲೇಟ.
ಹೌದು ಚೆನ್ನಣ್ಣ, ಈ ಬಟ್ಟೆ ಹಾಕೊಂಡ್ರೆ ಜನ ಬೇಕಾದ ಮುಂದ್ ಬಂದವ್ರೆ.
ಹಾ
ಇನ್ನು ಕೆಲವು ಜನ ಮನೆ ಮಠ ಮಾಡ್ಕೊಂಡು ಬೀದಿ ಪಾಲಾಗೋಗ್ರೆ. ಯಾವಾಗ ಈ ಬಟ್ಟೆ ಹಾಕಲ್ಲ ಚೆನ್ನಣ್ಣ, ಎಲೆಕ್ಷನ್ ಟೈಮ್ ಮಾತ್ರ ಹಾಕ್ತೀನಿ.
ಮತ್ತ ಇನ್ಯಾವಾಗಪ್ಪ?
ನನಗೇನಾರ ಟಿಕೆಟ್ ಸಿಕ್ಬಿಟ್ರೆ ನನ್ನ ಅಂಗಡಿ, ನನ್ನ ಇಸ್ತ್ರಿ ಪೆಟ್ಟಿಗೆ, ಕತ್ತೆ ಎಲ್ಲಾನು ಮಾರಾಕ್ಬಿಡ್ತೀನಿ.
ಹಾ ಜಯವಿರುವವರೆಗೂ ಭಯವಿಲ್ಲ ಅನ್ನಂಗ ನೀವೊಂಥರ ಕಳಬೆರಕೆ ರಾಜಕಾರಣಿ ಅನ್ನಂಗ ಆಯ್ತು.
ಚೆನ್ನಣ್ಣ, ನಾನು ಎಮ್ ಎಲ್ ಎ ಹಿಂದೆ ಓಡಾಡಿ ಎಂತೆಂತ ಕೆಲಸ ಮಾಡ್ಸಿದೀನಿ ಗೊತ್ತಾ?
ಹಾ ಹಾ ಆಳಾಗ ಬಲ್ಲವನ ಅರ್ಸನಾಗ ಬಲ್ಲ ಅನ್ನಂಗ ಅಂತದೊಂದು ಏನ್ ಕಿಸ್ತ ಬಾಕಿದೆ ತೋರ್ಸಪ್ಪ ನೋಡ್ಮ.
ಚೆನ್ನಣ್ಣ, ಈಗ ನೀ ಕಂಡಂಗೆ ನಮ್ಮೂರ್ ಸ್ಕೂಲ್ ಮನೆಗೆ ಬಣ್ಣ ಆಯ್ತಾ?
ಹಾ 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 ನಾ ಓದ್ಬೇಕಾರೆ ಕಣ ಬಣ್ಣ ಹೊಡೆದಿದ್ದು.
ಹಾ,
ಈಗ ಈಗ ಯಾರೋ ಹೊಡ್ಸಾರ ಕಣ.
ಅಂತ ಈಗ
ಹಾ ಹಾ
ಯಾರ ಹೊಡ್ಸಿದ್ದು?
ಯಾರಣ್ಣ?
ನಾನೇ ಚೆನ್ನಣ್ಣ, ನಾನೇ.
ಸರಿ ಕಣ.
ನಮ್ಮೂರ್ ಬಸ್ ಸ್ಟ್ಯಾಂಡಾಗೆ ತಂಗುದಾಣ ಇತ್ತ?
ಹಾ ಮೊನ್ನೆ ತಾನೇ ಉದ್ಘಾಟನೆ ಐತಲ್ಲಣ್ಣ, ಕೇಸರಿ ಬಾತ್ ಉಪ್ಪಿಟ್ಟು ಕೊಟ್ರು ತಿನ್ಕೊಂಬಂದಿ ಅಲ್ಲಿ.
ಹ್ಮ್, ನಮ್ಮೂರ್ ತಿರುಮಲ ಬಾರ ಬಿಚ್ಚಿಸಿದ್ರು ಯಾರು ಗೊತ್ತಣ್ಣ?
ಯಾರು
ನಾನೇ ಚೆನ್ನಣ್ಣ. ಅದುವಾ
ಮನೆಯೊಳಗ ಹೆಂಗೋ ದೊಡ್ಡ ಗೋವೆ ಮಾಡ್ಬಿಟ್ಟೆ, ಅದ್ವೇ ಏನ್ ಬಡೆ ಹೇಳು.
ಮೊನ್ನೆ ರಾಮನ ಪರ್ಸಲ್ಲಿ ಇಸ್ಪೀಟ್ ಆಡ್ತಿದ್ರಲ್ಲ ಜನ, ಅವ್ರನ್ನ ಪೊಲೀಸ್ನವ್ರು ಇಟ್ಕೊಂಡು ಹೋಗಿದ್ರು.
ಹಾ ಹಾ
ಅವ್ರನ್ನ ಬಿಡ್ಸ್ಕೊಂಡ್ ಬಂದಿದ್ ಯಾರು ಗೊತ್ತಾ?
ಯಾರಪ್ಪ ಅದು?
ಅಖಿಲ ಕರ್ನಾಟಕ ಲಾಂಡ್ರಿ ಸಂಘದ ಅಧ್ಯಕ್ಷ ತಿಮ್ಮ.
ಹಾ ಓಹೋ, ಮೂರ್ತಿ ಚಿಕ್ತಾದ್ರು ಕೀರ್ತಿ ದೊಡ್ಡದೆ ಮುಂದ ಕೆಲಸ ಮಾಡಿದೆ ಬುಡ್ಲ ರಾಜಕೀಯ ಸೇರಿದ್ಮೇಲೆ.
ಕೇಳ, ರಾಜಕೀಯ ಅಂದ್ರೆ ಏನಂತ ತಿಳ್ಕೊಂಡಿದ್ಯಾ?
ಹಾ ಅಯ್ಯೋ ತಿಳ್ಕೊಂಡಿದ್ರೆ ನಾನೇ ಯಾಕ್ಲೆ ಹಿಂಗ್ ನಿಂತ್ಕತ್ತಿದ್ದೆ ಹೇಳ.
ರಾಷ್ಟ್ರದ ಜನತೆಯ ಕೀರ್ತಿ ಯಶಸ್ಸು ಅಂತ.
ಹಾ ಹಾ
ಚೆನ್ನ, ಅದ್ ಹಾಗಲ್ಲ.
ಹಾ
ರಾಜಕೀಯ ಅಂದ್ರೆ ರಾಜ್ಯದ ಜನತೆನ ಕೀಳ್ ಮಟ್ಟಕ್ಕೆ ಇಳಿಸೋದು ಅಂತ ಅಲ್ವಾ ಲಾಂಡ್ರಿ?
ಮತ್ತೆ ಲಾಂಡ್ರಿ ಅಂತಳಲ್ಲಪ್ಪ. ನಿನ್ನ ನಾನು ನರ್ಸಿ ಅಂದ್ರೆ ಕೋಪ ಬರಲ್ವ ಇವಳಿಗೆ? ಏ ರಾಜಕೀಯ ಅಂದ್ರೆ ರಾ ಅಂದ್ರೆ ರಾವಣ, ರಾವಣ,
ಏನು? ಹಾ ಹಾ
ಹಾ ಹಾ
ಯಾ ಅಂದ್ರೆ ಯರಸನ್, ಕೀ ಅಂದ್ರೆ ಕೀಚಕ, ಯಾ ಅಂದ್ರೆ ಯಮ. ಇವರ ಸಂಗಮವೇ ರಾಜಕೀಯ.
ಒಂದ್ ಆ
ಲಲ್ಲೋ, ಇವನ್ ಕೂಡ ಹೀಗೆ ಮಾತಾಡ್ತಾ ನಿಂತ್ಕೊಂಡ್ರ ಇವನ್ ಮೊದ್ಲೇ ರಾಜಕೀಯ ದುಚ್ಚಿ ಹಿಡ್ಬಿಡೋದ, ನಮ್ ತಾಳದ ಹುಳ ಬಿಟ್ಟು ಹುಚ್ಚಾಸ್ಪತ್ರೆ ಸೇರ್ಬಿಡ್ತಾನ.
ಹಾ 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 ಬರ್ಲಲ್ಲನ್ರಿ?
ಯಾವ್ದೋ ಹುಡುಗಿನ ಲವ್ ಮಾಡಿ ಕರ್ಕೊಂಡ್ ಬಂದು ತಾಲಿ ಕಟ್ಟಿ ಮದುವೆ ಆಗಿದ್ಯಾ? ಆ ನಿನ್ನ ಡೌನ ನಾನ್ ಪಡಾಯಿಸಿಲ್ಲ ಅಂದ್ರೆ ನಾನು ಅಖಿಲ ಕರ್ನಾಟಕ ಲಾಂಡ್ರಿ ಸಂಘದ ಅಧ್ಯಕ್ಷ. ಲಲ್ಲೋ, ಏನೇ ನಿನ್ನ ಅಲ್ಲೋ, ನಿನ್ನ ನೋಡ್ತಾ ಇದ್ರೆ ಸುರಿಯುತ್ತೆ ಬಾಯಲ್ಲಿ ಜೊಲ್ಲು. ಆ ನಿನ್ನ ಮೂಗು ಬಾಗಿದ ಮಾವು, ಆ ನಿನ್ನ ತುಟಿ ಸೀಳಿಟ್ಟ ತೊಂಡೆ ಹಣ್ಣು. ಏ ಲಲ್ಲೋ, ನಾನ್ ನಿನ್ನ ಪ್ರಿಯತಮನಾಗಲೇಬೇಕು. ಏನಪ್ಪ ನಿನ್ನ.
ಹೆಣ್ಣಿಗೆಂದು ಅಂದ ಕೊಟ್ಟನು ನಮ್ಮ ಶಿವ, ಗಂಡಿನಲ್ಲಿ ಆಸೆ ಇಟ್ಟನು. ಹೆಣ್ಣಿಗೆಂದು ಅಂದ ಕೊಟ್ಟನು ನಮ್ಮ ಶಿವ, ಗಂಡಿನಲ್ಲಿ ಆಸೆ ಇಟ್ಟನು. ಹೆಣ್ಣು ಗಂಡು ಸೇರಿಕೊಂಡು ಯುದ್ಧವನ್ನು ಮಾಡುವಾಗ ಕಾಣದಂತೆ ಶಿವ ಕಾಣದಂತೆ ಶಿವ ಕಾಣದಂತೆ ಮಾಯವಾದನು. ನಮ್ಮ ಶಿವ ಕೈಲಾಸ ಸೇರಿಕೊಂಡನು. ಕೊಡುವುದನ್ನು ಕೊಟ್ಟು.
ನಿನ್ನನ್ನ ನಿನ್ನನ್ನ ನಾನು ಒಂದು ಸ ನನ್ನ ಕನಸಲ್ಲೂ ಎಲ್ಲೆಲ್ಲೋ ನೀ ಚಿನ್ನ. ಅದಲ್ಲ.